ನಮ್ಮ ಮುಳಬಾಗಿಲು ತಾಲೂಕಿನ ದೇವಮೂಲೆಯಾದಂಥ ಬೈರುಕೂರು ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಸುತ್ತಮುತ್ತಲಿನ ಗ್ರಾಮ ಪಂಚಾಯತಿಗಳ ಒಂಬತ್ತು ಗ್ರಾಮ ಪಂಚಾಯತಿಗಳನ್ನು ಅದರಲ್ಲಿ ಏನು ನಮ್ಮ ಅಕ್ಕಂಗಿ ತಾಯಂದಿರಿದ್ದಾರೋ ಅವರಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕಾಂಗ್ರೆಸ್ ಪಕ್ಷ ಸಿದ್ಧಾಂತ ಮತ್ತು ವಿಶ್ವಾಸವನ್ನು ಇಟ್ಟುಕೊಂಡಿರ್ತಕ್ಕಂಥವ್ರು ಮಾತ್ರ ಇವತ್ತು ವಾಲಂಟಿಯರ್ಸ್ ಆಗಿ ಗುರುತಿಸಿ ಅವರಿಗೆ ಒಂದು ಸನ್ಮಾನ ಮಾಡೋ ಕಾರ್ಯಕ್ರಮ. ಅಂದರೆ ಸನ್ಮಾನ ಅಂತಂದರೆ ಅವರಿಗೆ ದೀರ್ಘ ಸುಮಂಗಲಿ ಅಂತ ಮಡಲು ತುಂಬುವ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾಡ್ತಾ ಇದ್ವಿ. ಅದಕ್ಕೆ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರ ಬೆಂಬಲ ಮತ್ತು ಇದಕ್ಕೇನೇ ಖರ್ಚು ವೆಚ್ಚಗಳಾಗಿದ್ರು ಕೂಡ ಅದನ್ನು ನಮ್ಮ ಮುಂದಿನ ಅಭ್ಯರ್ಥಿಯಾದಂಥ ಆದಿನಾರಾಯಣ ವಿ ಆದಿನಾರಾಯಣ ಅವರು ಭರಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಇವತ್ತು ಒಂಬತ್ತು ಗ್ರಾಮ ಪಂಚಾಯತ್ ಮಾತ್ರ ಸೀಮಿತವಾಗಿ ಮಾಡಿದ್ದೀವಿ. ಇದನ್ನು ನಾಲ್ಕು ಕಡೆ ಈ ರೀತಿ ಮಾಡ್ತಾ ಇದ್ದೀವಿ ತಾಲೂಕಲ್ಲಿ ತಾಲೂಕಲ್ಲಿ. ಇದು ಮೊದಲನೇದು. ಇವತ್ತು ತುಂಬ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆದಿದೆ. ಇದಕ್ಕೆ ಏನು ಸಹಕರಿಸಿದಾರೋ ಪರೋಕ್ಷವಾಗಿ ಪರೋಕ್ಷ ಪ್ರತ್ಯಕ್ಷವಾಗಿ ಸಹಕರಿಸಿರ್ತಕ್ಕಂಥ ಎಲ್ಲ ನಮ್ಮ ಅಕ್ಕ ತಂಗಿಯರಿಗೂ ಮತ್ತು ನಮ್ಮ ಪಕ್ಷದ ಮುಖಂಡರುಗಳು ಕೂಡ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಅವರನ್ನು ಇವತ್ತು ಸುಮಾರು ಒಂದೂವರೆ ಕೋಟಿ ಎರಡು ಕೋಟಿ ರೂಪಾಯಿಯಷ್ಟು ಸೀರೆಗಳನ್ನ ನಮ್ಮ ತಾಲೂಕಲ್ಲಿ ಒಂದು ಲಕ್ಷಕ್ಕೂ ಮೇಲ್ಪಟ್ಟು ಸೀರೆಗಳನ್ನ ಕೊಟ್ಟು, ಬಳೆ ಕುಂಕುಮ ಇವೆಲ್ಲ ಕೊಟ್ಟು ಒಬ್ಬ ಮನೆ ಮಗನಾಗಿ ಅಣ್ಣ ತಮ್ಮನಾಗಿ ಏನು ನಮ್ಮ ಅಕ್ಕ ತಂಗಿಯರಿಗೆ ಮಡಲು ತುಂಬುವ ಕಾರ್ಯಕ್ರಮ ಮಾಡ್ತೀವೋ ಅದೇ ಕಾರ್ಯಕ್ರಮನ ಅವರೊಬ್ಬ ಮನೆ ಮಗನಾಗಿ ಮಾಡೋದಕ್ಕೆ ಹೆಚ್ಚೆಚ್ಚಿದ್ದಾರೆ. ಅದು ಕಾಂಗ್ರೆಸ್ ಪಕ್ಷದ ಮುಖೇನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಸಹಕರಿಸಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಪ್ರತಿ ಗ್ರಾಮ ಮಟ್ಟಕ್ಕೂ ಕೂಡ ಹೋಗುತ್ತೆ, ಪ್ರತಿ ಮನೆ ಬಾಗಿಲಿಗೆ ಹೋಗ್ತೀನಿ ಅಂತ ಅವರು ತೀರ್ಮಾನ ಮಾಡಿಕೊಂಡಿದ್ದಾರೆ. ಈಗಂತೂ ನಾವು ಒಂದು ನಾಲ್ಕು ಕಡೆ ಮುಳಬಾಗಿಲು ತಾಲೂಕಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಮುಂಬೈ ಎಲೆಕ್ಷನ್ ಬರೋದು ಮೂರು ವರ್ಷ ಆದಮೇಲೆ, ಬಟ್ ಈಗ ಕಾಂಗ್ರೆಸ್ ಪಕ್ಷ ಕಟ್ಟೋಣ ಅಂತ ನಮ್ಮ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಣ್ಣವರ ಕೈ ಬ ಬಲಪಡಿಸ್ಬೇಕು ಅಂತೇಳಿ ಈ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಅದು ನಮ್ಗೇನಾಗ್ತಾ ಇದೆ ಅಂದರೆ, ಗ್ರಾಮೀಣ ಮಟ್ಟದಲ್ಲಿ ಯಾವುದೇ ಚುನಾವಣೆ ಆಗಲಿ, ಒಂದು ಸೊಸೈಟಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತ್, ಜಡ್ ಜಡ್ ಪಿ, ಯಾವುದೇ ಚುನಾವಣೆ ಆಗಿರಲಿ, ಅದಕ್ಕೆಲ್ಲ ಕೂಡ ಪೂರಕವಾಗಿ ಬೆಂಬಲ ಸಿಗ್ತಾ ಇದೆ. ಅದಕ್ಕೆ ಉತ್ತಮವಾದಂಥ ವಾತಾವರಣ ಹಳ್ಳಿಗಳಲ್ಲಿ ನಿರ್ಮಾಣ ಆಗ್ತಾ ಇದೆ.
ನಾವು ಮುಳಬಾಗಿಲು ತಾಲೂಕು ನಾಲ್ಕು ಮೂಲೆಯಲ್ಲೂ ಕೂಡ ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮವನ್ನು ಮಾಡ ಮಾಡಲು ತೀರ್ಮಾನಿಸಿದ್ದೀವಿ ನಾವು ಕಾಂಗ್ರೆಸ್ ಪಕ್ಷದಿಂದ. ನಮ್ಮ ನಾಯಕರಾದ ಕೊತ್ತೂರು ಮಂಜಣ್ಣವರ ಸಲಹೆ ಮೇರೆಗೆ ಈಗ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ವಿ. ಈಗ ಹೆಣ್ಣು ಮಕ್ಕಳಿಗೆ ನಾವು ಗೌರವ ಕೊಡುವುದು ತುಂಬ ಮುಖ್ಯ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಸಿಂಪಲ್ ಆಗಿ ಮಾಡಬೇಕು ಅಂದ್ಕೊಂಡಿದ್ವು. ನಮ್ಮ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹೆಣ್ಣು ಮಕ್ಕಳಿಗೆ ಬೆಳೆಸೋಕ್ಕೆ ಕೆಲವು ಸ್ಕೀಮ್ಗಳ ಈಗ ನಿಮಗೆಲ್ಲ ಗೊತ್ತಿದೆ, ಐದು ಗ್ಯಾರಂಟಿಗಳ ಸ್ಕೀಮ್ಗಳನ್ನು ಮಾಡ್ತಾ ಇದೆ.
ಐದು ಗ್ಯಾರಂಟಿ
ಈಗ ಜಿ ಡಿ ಪಿ ವ್ಯಾಲ್ಯೂ ಕೂಡ ಯಾವ ಥರ ಬೆಳೀತಾ ಇದೆ ಕರ್ನಾಟಕದ್ದು ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿರುವ ವಿಷಯ. ಈಗ ಯಾಕೆ ಜಿ ಡಿ ಪಿ ವ್ಯಾಲ್ಯೂ ಬೆಳೀತಾ ಇದೆ ಅಂತಂದರೆ, ಈಗ ಮಹಿಳೆಯರಿಗೆ ಈಗ ದುಡ್ಡು ಬರ್ತಾ ಇದೆ, ತಿಂಗಳು ತಿಂಗಳು ದುಡ್ಡು ಬರ್ತಾ ಇರೋದ್ರಿಂದ ಆ ಜೀವನಕ್ಕೆ ಆಮೇಲೆ ಅವ್ರಿಗೆ ಎಲ್ಲ ರೀತಿಯ ಸಹಕಾರ ಆಗ್ತಾ ಇದೆ. ಒಂದು ದೇಶವನ್ನು ಕಟ್ಟಬೇಕಾದ್ರೆ ಫಸ್ಟು ಮಹಿಳೆಯರಿಗೆ ಬೆಂಬಲ ಕೊಡಬೇಕು. ಆ ಮಹಿಳೆಯರಿಗೆ ಬೆಂಬಲ ಕೊಟ್ಟರೆ ಮಾತ್ರ ದೇಶ ಉದ್ಧಾರ ಆಗುತ್ತೆ. ಅದೇ ರೀತಿ ಅವರು ನಮ್ಮ ಕರ್ನಾಟಕದ ಸರ್ಕಾರ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ. ನಾವು ಈ ಹೆಣ್ಣು ಮಕ್ಕಳಿಗೆ ನಾವು ಉತ್ತೇಜನ ಮಾಡೋಕ್ಕೆ, ಆಮೇಲೆ ಅವ್ರಿಗೆ ಬೆಂಬಲ ಕೊಡೋಕ್ಕೆ, ಮುಂದೆ ರಾಜಕೀಯ ಭವಿಷ್ಯವನ್ನು ಕಲ್ಪಿಸೋಕ್ಕೆ, ಅವ್ರಿಗೆ ಪ್ರೋತ್ಸಾಹ ಮಾಡೋ ಉದ್ದೇಶದಿಂದ ನಾವು ಇವತ್ತು ಅಳಿಲು ಸೇವೆ ಮಾಡೋಣ, ಒಂದು ಅಳಿಲು ಸೇವೆ ಮಾಡೋಣ ಉದ್ದೇಶದಿಂದ ನಾವು ಈಗ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಮುಂದಿನ ದಿನಗಳಲ್ಲಿ ವರ್ಷ ವರ್ಷವೂ ನಾವು ಅವ್ರ ಮನೆಗೆ ಹೋಗಿ ಅವ್ರ ಮಗನಾಗಿ ಅವರ ತಮ್ಮನಾಗಿ ಒಂದು ಈ ಈ ಈ ನಮ್ಮ ಮುಳಬಾಗಲ್ ತಾಲೂಕಿನ ಎಲ್ಲ ಮನೆಗಳಿಗೂ ಒಂದು ಅಳಿಲು ಸೇವೆ ಮಾಡಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಸರ್, ಕಾರ್ಯಕ್ರಮ ಯಾವತ್ತು ಸರ್ ಇರೋದು?
ಈ ಕಾರ್ಯಕ್ರಮ ಹದಿನ ಹದಿನಾರನೇ ತಾರೀಕು ಫಸ್ಟ್ ಕಾರ್ಯಕ್ರಮ ಬಂದು ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಎಮ್ ಜಿ ಮಾರ್ಕೆಟ್ ಕಪ್ಪಲಮಡುಗು, ಎಮ್ ಜಿ ಸಿಕ್ಸ್ ಕಪ್ಪಲಮಡುಗು. ನಮ್ಮ ಮಾಲೀಕರು ಇಲ್ಲೇ ಇದ್ದಾರೆ, ಗಂಗಿರೆಡ್ಡಿ ಅನ್ನೋರು ಮಾಲೀಕರು ಇಲ್ಲೇ ಇದ್ದಾರೆ. ಆ ಜಾಗ ನಮಗೆ ಉತ್ತಮದ ಜಾಗ ಅಂತ ಹೇಳ್ಬಿಟ್ಟು ಎಲ್ಲ ಮುಖಂಡರು ಸಲಹೆ ಕೊಟ್ಟಿದ್ದಾರೆ. ಆ ಸಲಹೆ ಮೇರೆಗೆ ನಾವು ಒಂಬತ್ತು ಪಂಚಾಯತ್ ಮಾತ್ರ ಈಗ ಹಮ್ಮಿಕೊಂಡಿದ್ದೀವಿ. ಒಂಬತ್ತು ಪಂಚಾಯತ್ನ ಕಪ್ಪಲಮಡುಗು ಎಮ್ ಜಿ ಸಿಕ್ಸಲ್ಲಿ ಮಾ ಅನ್ಕೊ ಹಮ್ಮಿಕೊಂಡಿದ್ದೀವಿ. ಆಮೇಲೆ ತಾಯಲೂರು ದುಗ್ಗಸಂದ್ರ ಇಟ್ಕೊಂಡು ಕಟ್ಟ ಕಡೆ ಪ್ರೋಗ್ರಾಮು ಕಸಬಾ ಮತ್ತು ಟೌನು ಎರಡು ಸೇರಿಕೊಂಡು ಆಮೇಲೆ ಕ ಅಲ್ಲೇ ಎಮ್ ಜಿ ಸಿಕ್ಸಲ್ಲೇ ಮಾಡಬೇಕಂತ ನಾವು ಉದ್ದೇಶ ಇಟ್ಕೊಂಡಿದ್ದೀವಿ.
ಎಮ್ ಜಿ ಸಿಕ್ಸ್ ಅಲ್ಲಿ.